Finding the Alburki Kallu.
ಇಲ್ಲ ಅಣ್ಣ, ಮಿಸ್ಟೇಕ್ ತಪ್ಪ ಜಾಗ ಬೇರೆ ಕೊಟ್ರೆ ಸುಮ್ಮನೆ ಬೇಡ, ವೇಸ್ಟ್. ಏ ಅಣ್ಣ, ಇದು ಹೋಗುದು ತಪ್ಪ ದಾರಿ ಹೊಂಟ್ರು ಬ್ಯಾಡ ಹೊಂಟ್ರು. ಏ ಹುಡುಗರು ಫೋನ್ ಹಚ್ಚಿ, ಫೋನ್ ಹಚ್ಚಿ ನನಗೆ ಕೊಡು, ನಾ ಕೇಳ್ಕೊತೀನಿ ಎಲ್ಲದ ಅಂತ.
ದಾರಿ ತಪ್ಪಿದ ಹುಡುಗರು.
ಫೋನ್ ಹಚ್ಚ ನಿಮ್ಮ ಹುಡುಗರು ಫೋನ್ ಹಚ್ಚಿ ಕೇಳಿ ಎಲ್ಲದ, ನಾನೇ ಕೇಳ್ಕೊತೀನಿ ಎಕ್ಸಾಕ್ಟ್ ಆಗಿ. ನನಗೆ ಫೋನ್ ಕೊಡಲಾಗ್ಯಾರ, ನಾ ಕೇಳ್ಕೊತೀನಿ.
ನೋಡೋಣ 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 ಬರ್ರಿ. ನೀವು ಪಕ್ಕ ನನಗೂ ಇನ್ನ ಡೌಟ್ ಅದು. ಈಗ ಅದೇ ಕಲರ್ ನೀವು ಆಳಿದ ನೀವು ನಾಲ್ಕು ಮಂದಿ ಕೇಳ್ತೀರ.
ಹೌದಾ ವೆಂಕವ್ವ?
ಯಾವ್ದಪ್ಪಿ?
ಲೇ ಹಂಗ ಕಾಣುತ್ತಲ್ಲಿ.
ನಾನು ಅಳದು ಕಾಣ್ತಾನೆ, ಕಣ್ಣೀರ್ ಕಾಣ್ತದ ಅನ್ಸುತ್ತೆ ನನಗೆ.
ಎಲ್ಲೋ
ಇಲ್ಲಿ ನೋಡು ಸುಳಿ ಮಗನೇ, ನಿಂದ್ ನೋಡೋದು ಹೆಂಗ್ ಕಾಣುತ್ತ?
ಯಾವ್ದು?
ಮೂಗು, ಎರಡ್ ಕಣ್ಣು, ಹಣಿ ಬಂದ್ ಚಪಟಿ ಕಾಣುತ್ತದ.
ಅಯ್ಯೋ ಅಳಕತ್ತದಲ್ಲಿ. ಓ ಅಣ್ಣ, ಅದನ್ನು ಜೂಮ್ ಮಾಡು.
ವೀಕ್ಷಣ ಅಷ್ಟೇ ಅದು.
ಅದೇ
ಯಪ್ಪೋ, ಆ ಕಲ್ಲು
ಅವನಿಗೆ ಯಾವಾಗ ನೋಡಿದ್ದಿ ಹಡಿಸಿ ಮಗನ?
ಯಪ್ಪೋ ಮೂಗ, ಯಪ್ಪೋ ಅಳಕತ್ತದ.
ಇವಾಗಲೇ ಅಳುತ್ತಿದೆ.
ಎಲ್ರು ನಗಾತಾರ.
ಎಂತದಲ್ಲಿ ನಾವು
ಇಲ್ಲಿ ನೋಡ್ರಿ, ನಾವು ಎಲ್ಲರೂ ಹೇಳ್ತಿರುವಂತಹ ಅತ್ಯಂತ ಕುತೂಹಲಕರ ಮತ್ತು ರೋಚಕವಾದಂತ
ರೋಚಕ.
ಏನ್ ಬೇಕು?
ಕಲ್ಲಿನ ಹತ್ರ ಸಮೀಪಿಸ್ತಿದ್ದೇವೆ.
ಪಾನಿ ಪಾನಿ
ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಕಾಣ್ತಾ ಇದೆ ಕಲ್ಲು.
ಅಲ್ಲಿ ಅಳಾಕತ್ತಿದೆ, ಯಾರ ನಡ್ರಿ ಸಂಜೆ ನಡಿ.
ಕಣ್ಣ ನೀರ್ ಬರತ್ತಾವ.
ಇಲ್ಲ, ಈಗ ಹೋಗಿ ನೀರ್ ಹಾಕ್ತೀವಿ.
6 - 5 is ಅಲ್ಲ ಇದು 8 - 5, 8 ಮೈನಸ್ ಎಷ್ಟಾಗುತ್ತೆ ನೋಡಮ್ಮ.
ತಡಿ.
8 - 5 = 1. 1 ಅಂದ್ರೆ ಸಂತೋಣ.
1 1 ಕ್ಯಾಮ್ರಾಗ್ರಾಫರ್, ವಿಡಿಯೋಗ್ರಾಫರ್.
ಸೊ ನೀವು ನೋಡಬಹುದು ವೀಕ್ಷಕರೇ, ಕುತೂಹಲದಿಂದ ನಿನ್ನೆಯಿಂದ ನಾವು ಹುಡುಕ್ತಿರುವಂತಹ ಅಳಬುರ್ಕಿ ಕಲ್ಲನ್ನ ಈಗಷ್ಟೇ ಹುಡುಕಿದ್ದೇವೆ. ಸೊ ಈಗ ಕಾದು ನೋಡಬೇಕಾಗಿರುವಂತಹ ಸಂಗತಿ ಮತ್ತು ಸಂಗತಿ ಏನಂದ್ರೆ, ಅದನ್ನ ನಾವು ಹತ್ತುತ್ತೀವಿಯೋ ಇಲ್ಲವೋ, ಅಥವಾ ಹತ್ತಿದ್ರು ಇಳಿಯಲು ಆಗತ್ತೋ ಇಲ್ಲವೋ ಅನ್ನೋದೇ ಈಗಿನ ಕುತೂಹಲಕಾರಿ ವಿಷಯ.
Let's go. ಇಲ್ಲವೋ ಈಗೂ ಉಂಟೆ.
ಹೀಗೂ
ಅಲ್ಲಿ ನೋಡಿ, ಅವನು ಸತ್ತ, ಅವನ ಮೈ ಮೇಲೆ ಏನೋ ಬಂದಿದೆ. ಏ ಹೇಮಂತು,
ಇವತ್ ನೈಟ್ ಪಾರ್ಟಿ ಆದ್ರೆ ಒಂದು
ಏ ಏ
ಏ
ಅದು ಒಳಗ್ ಕುಂತು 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 ಹೊರಗೆ ಯಾವ ಬಿಡುತ್ತೆ ಅಂತಾರ ನೋಡ. ಇದು ಅಲ್ಲಾಡುತ್ತಲ್ಲ ಕಲ್ಲು.
ನೀ ಅದಲ್ಲಣ್ಣ, ನಾ ಇಲ್ಲಿ ಕ್ಯಾಮ್ರಾ ಕೊಡ, ಇಲ್ಲಿ ಕಣ.
ಕ್ಯಾಮ್ರಾ ಬಂದ್ಬಿಡೋಣ ಈಗ ಅನ್ಕತಾನ.
ನೀವು
ಇನ್ನೇನು ಕೇವಲ ಕ್ಷಣಗಳಲ್ಲಿ ಎಲ್ಲರೂ
ಕೆಲವೇ ಕ್ಷಣಗಳಲ್ಲಿ ನಾವು ಅಳಬುರ್ಕಿ ಕಲ್ಲನ್ನು ತಲುಪುತ್ತಿದ್ದೇವೆ.
ತಲುಪುತ್ತಿದ್ದೇವೆ.
ಆದರೂ ಸಹ ನಮ್ಮ ಮನದಲ್ಲಿ ಏನೋ ಪ್ರಶ್ನೆಗಳು ಹುಟ್ಟುತ್ತಿವೆ.
ಆತಂಕ, ಕುತೂಹಲ.
ಆದರೆ ಇವರು ನಮ್ಮ ಸ್ನೇಹಿತರು. ಇವರಲ್ಲಿ ನಮ್ಮ ಒಬ್ಬ ಅಣ್ಣ ಸಂತು ಅಣ್ಣ ನಮ್ಮ ಗೈಡೆನ್ಸ್, ಇವ ನಮ್ಮ ಹಿಂದಿನ ಶೆಡೆ.
ನೋಡ, Talk in Kannada.
ನಡ್ರಿಲಿ ಹಂಗಾಸಿ ಹಂಗಾಸಿ.
ಯಾಕ?
ಇಲ್ಲಿ ಇಲ್ಲಿ ಕಾಣಂತದು.
ಶಿವ ಶಿವನೇ, ಇದು ಎಂತ ದುರ್ವಿಧಿ, ಎಲ್ಲರೂ ಏರುತ್ತಿರುವರು.
ಓ ಹೇಳಿ ಇಲ್ಲಿ ಫ್ರೆಂಡ್ಸ್, ಕಲ್ಲಿನ ಹತ್ರ ಬರುತ್ತಿದ್ದಂತೆ ಕಲ್ಲು ಮಾಯ.
ಅಯ್ಯಯ್ಯೋ.
ಅಯ್ಯಯ್ಯೋ ದುರ್ವಿಧಿ. ದುರ್ಗಾ ಕಷ್ಟ ಅಂತ ಬಂದ್ರೆ ಸ್ನೇಹಿತರು ಸಂಬಂಧಿಕರು ಸಂಪಾದನೆಗೆ ಬೆಲೆ ಕೊಡ್ತಾರೆ. ಏನಿನ ತುಲ್ಲಾಡ. ಇಲ್ಲಿ ಬರುತ್ತಿದೆ ನಮ್ಮ ಎಮ್ಮೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್. ಏ ಒಳ್ಳೆ ರೋಡಿಗೆ ಬಂದಲ್ಲೋ ನಾವು.
ಅದೇ ಈ ಕಡೆ ಬಂದದ್ದು ಇವ ಅಣ್ಣ ನಗರ ಇದೆ ಕಲ್ಲಂತ ಯಾರು ಇದ್ದೆ ನಾ ಏನಂದೆ?
ನಿರಾಶೆಗೊಂಡ ಯುವಕರು ಸಿಕ್ಕಿದ್ದು ಅಳಬುರ್ಕಿ ಕಲ್ಲಲ್ಲ, ಹದ್ದಿನ ಕಲ್ಲು.
ಹದ್ದಿನ ಕಲ್ಲು.
ಇದೆಂತ ದುರ್ವಿಧಿ, ಎಲ್ಲಾ ವ್ಯಕ್ತಿಗಳು ನಿರಾಶ್ರಿತರಾಗ್ಬಿಟ್ರು.
ಅದನ್ನ ರಾತ್ರಿ ಹೋಗ್ಬರ ಕಡೆ.
ಬೋಲೋ ಜುಬಾ ಕೇಸರಿ.
ಹದ್ದಿನ ಕಲ್ಲು ಅಂತ ಹೇಳ್ತಾರೆ.
Once more.
ಇದೇ ಕಲ್ಲು ಅಂತ ಹೇಳಕ್ ತಗೋ, ಸ್ಟೇಟ್ ಕಾಣತ್ ನೋಡೋದ ಎತ್ತರ. ಫುಲ್ ಅದ ಕಾಣೈತೆ ನನಗೆ ಅದೊಂದು.
ತಕತಾಯಿ ತಕತಾಯಿ ಅಣ್ಣ, ಹಂಗ ಏರು ಗುಡ್ಡ ಏರ್ದಂಗ ಆಗಲ್ಲ ಅಣ್ಣ. ಕೈ ಕೈ ಮಾಡ್ರಿ, ಮುಟ್ ಮುಟ್ ಏರ್ರಿ ಹಿಂಗ.
ಹಂಗ ಅಟ್ಟ ಅಣ್ಣ ಮುಳ್ಳದ ಇಲ್ಲಿ. ಬಾ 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 ಬಾ.
ಕಣ್ಣು ಮುಚ್ಚಲಿ.
ಈ ಗುಡ್ಡ ತಗೊಂಬಲ್ಲಿ ನಾವ್ ಈ ಕಡೆ ಅಲ್ಲೇನ್ ಬಗ್ಕೊಂಡು ಹೋಗ್ತೀವಿ, ಇಲ್ಲೇ ಹೋಗುತ್ತಿಲ್ಲ ಬಾ.
ಅಗರ್ಕಣ. ಹಾ, ಒಲೆ ಹಂಗೆ ಹರಿದು ಹರಿದು ಬರ್ಬೇಕು.
ಬಾ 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 ಬಾ.
ಅಲ್ಲಿ ಬಂದಾಗ ಬಂದ್ಬಿಡ್ತೀವಿ ಹಿಂಗ ನಾವು. ಅಂದಾಗ ಏನಾಗಲ್ಲ ನಮ್ಗೆ.
ಅಣ್ಣ
ತಲೆಗಾಡ್ತಾ ಬಂದ
ಏ ಚಾಚಾ, ಏ ಬ್ಯಾಗ್ ಹಾಕೊಳ್ಳಿರಲ್ಲ ಇದನ್ನ.
ನಿನ್ನವು.
ರೋಲೆ ಬ್ಯಾಗ್ ಒನಿ ಪಾಸ್ ಮಾಡು ಮಯಾಗ, ಇಲ್ಲ ಸಂಗೆ ಪಾಸ್ ಮಾಡು.
ಅಲ್ಲಿ ಬಾರಿ, ಏ ಇಲ್ಲಿ
ಇದು ತುರುಕಪ್ಪಿ ಹೇಮಂತ.
ಏ ಇಲ್ಲೇ ಚಲೋ ಐತ್ ಬರ್ಲಿ, ಕುಂತ್ ಬಂದ್ರೆ ಬರ್ತೀರಿ.
ಹಾ, ಕುಂತು ಹೋಗ ನೀ.
ಕಂಟಿ ಕಂಟಿಗಳಲ್ಲಿ ನಮ್ಮ ಪ್ರಯಾಣ.
ಕ್ಯಾಮ್ರಾಮನ್ ಬರ್ಲಿ, ನಮ್ಮ ಕ್ಯಾಮ್ರಾಮನ್.
ಅಣ್ಣ, ಇಲ್ಲಿ ಇಲ್ಲಿ ಬಾ ಸಂದೋಣ.
ಓ ಅಷ್ಟೇ.
ಮುಕ್ಕಳಾಗಿ ಬರ್ತದ.
ಹಾ, let's
ಇವತ್ತೇನು ಏ ಹತ್ತದ ಇಲ್ಲೆಲ್ಲ ನೀರು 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 ಸಿಡ್ದದ.
Let start ಈ ಅಳಬುರ್ಕಿ ಕಲ್ಲಿನ ಜರ್ನಿ.
ಹೇಳಿದಾರ ಇಳಿಲ್ ತಡಿ ಒಬ್ಬ.
ಹೇಳಿದ್ರೆ ಹೇಳಿತ್ತಲ್ಲ ಇದ್ದೀರಾ, ನಾನು ಹೇಳ್ತೀನಿ.
ಇಳಿ.
ಇಬ್ಬಿಬ್ರು ಏನ್ ಮಾಡಿದ್ರು? ಸಂಜೆ ಬರ್ತೀನಿ ಬಿಡು.
ಇಳಿ ಇಳಿ.
ಜಿಗಿ ಅದ್ರ ಕಾಶಿ.
ಏ ಮೊದಲು ಇಳಿ.
ನೀ ಮತ್ತೆ ವೈರ್ ಗತ್ತ ಬೇಡಪ್ಪ ಯಪ್ಪ.
ಹಿಂಗೆ ಇಳಿದ.
ಸೀದಾ ಇಳಿ, ಹಿಂಗ ಅಡ್ಡಿಡಿಲ್ಲ.
ಹಿಂಗ ಇಳಿಬೇಕದ ಗರ್ಭ ಅಂತಾರ ಅವ್ರು.
ಅವು ಇದಾಗಲ್ಲ.
ಹಿಂಗ ಇಳಿಬೇಕಣ ಅವ್ರು.
ಇಳಿಬೋದಾಳೆ, ಇಳಿಬೋದು ಎಷ್ಟು ಈಜಿ ಐತಿ.
ಇಳಿ ಇಳಿ ಪಟನ್ ಇಳಿ.
ಇಳಿದ ಇಳಿದಣ್ಣ, ಇಳಿಬೋದು ಹೌದಿಲ್ಲ ಅಣ್ಣ?
ಅಡ್ಡಿಡಿ ಹಿಂಗಿಡಿ.
ನನಗೆ ಕಚ್ಚ ಗಿಚ್ಚ ನೋಡಿದ್ರೆ ಇಳಿಬೋದು ಅನ್ಸುತ್ತೆ
ಎಲ್ಲಾರು ಹೇಳ್ತಾ ಇದ್ರು.
ಏನಿಲ್ಲ, ನಾ ಹಿಂಗ್ ಹಿಡ್ಕೊಂಡ್ ನಿಂದಿರ್ತೀನಿ, ಎಲ್ರು ಹತ್ಕೆ ಇಳಿದು ಬಂದ್ಬಿಡು.
ಅಣ್ಣ. ನೀನು
ಹಾ, ಇಳ್ದ್ ನೋಡಿ, ಇಳದಾಗ ಇಳ್ದ್ ನೋಡು.
ಈಗ ಆಟ ಏ
ಲೇ ಮುಕ್ಕಳು ಬುಕ್ ಅನ್ನೋ ಮಗನೇ ಸತ್ತ.
ಮುಗೀತು.
ಇದು ಯಾವ್ದು ಅಳಬರ್ಕಲ್ಲ ಇದು
ನೋಡಿ, ಇಳ್ದ್ ನೋಡು.
ಯಾಕಿಲ್ಲ ವಿಡಿಯೋ ಹಾಕಿರ್ಲಿ ಅವಾಗ.
ಅಲ್ಲ ಇದು.
ಒಬ್ಬ ವ್ಯಕ್ತಿ ಇಳಿದಾಯ್ತು. ಈಗ ನಾ ನೆಕ್ಸ್ಟ್ ಗೆಳೆಯರಿ,
ಇದು ನನಗೆ ಹೌದು ಅಲ್ಲ ಅನ್ಸುತ್ತೆ ಕಲ್ಲದು.
ಅಲ್ಲ.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಕಲ್ಲಿದು ಫ್ರೆಂಡ್ಸ್, ಕಲ್ಲು ಅಲ್ಲಿದು.
ಹೇಳಿಲ್ಲ ಹೇಮಂತ್ ಬ್ಯಾಸರಾಗ ಹೂ ಅಂದಿರ್ಬೇಕು ನೋಡುವ ಅಂತ. ಇದು ಯಾವ್ದೋ ನಾಗರ ಏನಂದಲ್ಲಿ ಹದ್ದಿನ ಕಣ
ಇಲ್ಲ, ಕಲ್ಲ ಆ ಫಸ್ಟ್ ಎಳಿಯಪ್ಪ, ಅಲ್ಲೇ ಬಂತಾನ.
ಹದ್ದಿನ ಕಲ್ಲ.
ಆಮೇಲೆ ನೋಡ, ಆಮೇಲೆ ಸ್ವಲ್ಪ ನಿಂತು ಯೋಚನೆ ಮಾಡಿದ ಇದು.
ಹದ್ದಿನ ಕಾಲ ಅಂತದ.
ಅದ್ದ ಎರಡು ರೆಕ್ಕಿ ಕಾಣತ್ತವಿಲ್ಲ ಕಡೆ ಕಡೆ.
ಅಳಾಕತ್ತದ ಕಾಣಿಲ್ಲೇನ?
ಇದು ಅಜ್ಜನ ಹೊಟ್ಟಿ, ಇದು ಅಜ್ಜನ ತುಣ್ಣಿ.
ಸೊ ಇದು
ಐತಪ್ಪ ತುಳು ಮಕ್ಕೊಂಡು.
ತತ್ತಿಯಲ್ಲಿ ಇಡ್ತ ನೋಡು.
ಏ ಇದು ಅಲ್ಲಲ್ಲೇ ಕಲ್ಲು ಯಾಕೆ ಸುಮ್ಮ ಹತ್ತೀರಿ?
ಇಳಿದು ಒಂದೇ ಬಾಕಿ.
ಕಲ್ಲಲ್ಲ, ಮಿಸ್ಟೇಕ್ ಆಗ್ಯಾವ ನಮ್ಮ ಕಲ್ಲುಗಳು. ಹೇಗ್ ಬರ್ತಲೇ, ಹೇಗ್ ಬರಲ್ಲ.
ಇಳ್ದವ ಇಳ್ದ ಇಳ್ದ ಸಾಯ್ತಾನ ಸಾಯ್ತಾನ ಅಗರ್ಕಪ್ಪಿ ಅಗರ್ಕ.
ಹಿಡ್ಕೊ ಫೋನ್ ಹಿಡ್ಕೊ.
ಲೇ ಯಾರಿಗಾರ ಹಸ್ತಿ ಅನ್ಲೇ ಹಚ್ಚು ಫೋನ್.
ನನಗ ಅನ್ಸೋ ಮಟ್ಟಿಗಣ ಆ ಇದ್ರ ಮಗ್ಲ ಕಲ್ಲು, ಇನ್ನೊಂದ್ ಕಲ್ಲು ಸಪ್ರೇಟ್ ಒಂದ ಕಲ್ಲು, ಆ ಕಲ್ಲ ನಾನು ಹಾಕ್ತೀನಿ.
ಅಣ್ಣ ಏನು ಅಣ್ಣ ಇವ ಇದು ಇಳ್ದಂಗ ಇಳ್ದ್ನಲ್ಲ ಅಣ್ಣ.
ಈಜಿ ಐತದು.
ಕಲ್ಲ ಇದು. ಏ ಸುಮ್ಮ ಮೊನ್ನೆ ಹೋಗಿದ್ವಲ್ಲ ಅದೇ ಕಲ್ಲು ಇಂಟ್ರೆಸ್ಟಿಂಗ್ ಐತೆ, ಅಲ್ಲೇ ಹೋಗಿ ನಡ್ರಿ.
ಕಣ್ಣಲ್ಲಿ ನೀರು ಕಾಣದ ಯುವಕ.
ಅದು ಸ್ವಲ್ಪ
ಏ ಅಲ್ಲಿ ಕಲ್ ಬಾ, ಅಲ್ಲಿ ಒಂದ್ ಕಲ್ ಕರ್ಕೊಂಡು ಅದೇ ಈ ಸಲ ನೋಡಮ್.
ದೂರ ದೂರ ಹೋಗಿ
ಹೌದಲ್ಲ, ಮಂದಿ ಮತ್ತೆ ಕೇಳ್ಬೇಡ. ಆ ಕಲ್ಲಿ ಕರ್ಕೊಂಡು ಹೋಗಿ ಅದು ಹೌದಲ್ಲ ಗೊತ್ತಿಲ್ಲ, ನೋಡಮ್, ಏರ್ ನೋಡಮ್ ಬರ್ರಿ.
ನಡಿ.
ಆ ನೋಡ ಲಾಳ ನೋಡಗ.
ಆಗ.
ಉಲ್ಟಾನ ಹತ್ತಿದ್ ನಾವ.
ಅಬಾ ಬಾ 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 ಬಾ.
ಮತ್ತೊಬ್ಬ ಸಾಹಸಿ ಕಲ್ಲನ್ನು ಹತ್ತಿದ್ದಾನೆ.
ಅವ ಇಳೇನೆ ಏರ್ದ ಏಳನೇ ಇಳಿತಾನೆ ಈಗ.
ಈಗ ಮರಳಿ ಇಳಿಯುವನು.
ಕೈ ಹಚ್ಚಿ ಇಳಿತಾನ ಈಗ ಅವ. ಮುಕ್ಕುಳಿಲೇ ಇಳಿತಾನ ಮುಕ್ಕುಳಿಲೇ. ಬೇಕಾದ್ರೆ ನೋಡ ಮುಕ್ಕುಳಿಲೆ ಜಾರ್ಕೊಂಡು ಈಗ ಬತ್ ನೋಡ.
ಈಗ ಏ ಏ ಏ
ಸಾವಕಾಶ ಸಾವಕಾಶ ಬಾತ್ಗಿದ್ದಿ ಧೀರಾಜ್.
ಅಯ್ಯೋ
ಆರಾಮ್ ಇಡ್ಬೋದು. ಏಟ್ ಕಲ್ ಐತದ.
ಅವ ಬ್ಯಾಸರಾಗಿ ಹೂ ಅಂದ ಬಲ್ಲೆ ನಿಮ್
ಇವಾಗ ಚಂತನ ಫೋನ್ ಹಚ್ಚಿ ತಲೆ ಆಡಕತ್ತೀರ ಅವಂಗ.
ಫೋನ್ ಹಚ್ಚಿ ಹಚ್ಚಿ ತಲೆ ತಿಂದ್ರಿ ಅವಾಗ.
ಫಸ್ಟ್ ಟೈಮ್ ತಲೆ ಹಟ್ಟಿ ಅನ್ಸುತ್ತ.